ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಧರ್ಮರಾಜನಿಗೆ ಕೆಲವು ಪಾಪಗಳಿಗಾಗಿ ಪ್ರಾಯಶ್ಚಿತ್ತಗಳನ್ನು ವಿವರಿಸಿದುದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಪಾಪ ಮಾಡಿದ ಮನುಷ್ಯನು ಚಾಂದ್ರಾಯಣಾದಿ ವ್ರತಗಳಿಂದಲೂ ಯಾಗಾದಿ ಕರ್ಮಗಳಿಂದಲೂ ಗೋದಾನಾದಿ ದಾನಗಳಿಂದಲೂ ಪಾಪಗಳಿಂದ ವಿಮುಕ್ತನಾಗುವನು. ಆದರೆ ತಿರುಗಿ ಅದೇ ಪಾಪಕರಿಯ ಕಾರ್ಯಕ್ಕೆ ಪ್ರವರ್ತಿಸುವವನಿಗೆ ಆ ಪ್ರಾಯಶ್ಚಿತ್ತದಿಂದಲೂ ಪಾಪ ವಿಮುಕ್ತಿಯಾಗದು. ಬ್ರಹ್ಮಹತ್ಯೆ ಮಾಡಿದವನು ಮನಃಕಾಲುಷ್ಯವನ್ನು ಬಿಟ್ಟು ಸದಾ ಬ್ರಹ್ಮಚಾರಿಯಾಗಿ ತನಗೆ ಬೇಕಾದ ಕಾರ್ಯಗಳನ್ನು ತಾನೇ ಮಾಡಿಕೊಳ್ಳುತ್ತಾ ಯಾವಾಗಲೂ ಎಚ್ಚರಿಕೆಯಿಂದಿದ್ದು ತಾನು ಮಾಡಿದ ಪಾಪವನ್ನು ಲೋಕಕ್ಕೆ ತಿಳಿಸುತ್ತಾ ಕೈಗಳಲ್ಲಿ ಕಪಾಲವನ್ನು ಖಟ್ವಾಂಗವೆಂಬ ದಂಡವನ್ನು ಹಿಡಿದು ಭಿಕ್ಷೆ ಎತ್ತಿ ಒಂದೇ ಹೊತ್ತು ಭುಜಿಸಬೇಕು, ನೆಲದ ಮೇಲೆ ಮಲಗಬೇಕು. ಹೀಗೆ ಸಂಪೂರ್ಣವಾಗಿ 12 ವರ್ಷಗಳು ನಡೆದರೆ ಆ ಪಾಪದಿಂದ ಮುಕ್ತನಾಗುವನು. ಬೇಕೆಂದೇ ಬ್ರಹ್ಮಹತ್ಯೆ ಮಾಡಿದವನು ಶಸ್ತ್ರಧಾರಿಗಳ ಮುಂದೆ ತಾನೇ ಹೋಗಿ ನಿಂತು ತನ್ನನ್ನು ಕೊಲ್ಲಿಸಿಕೊಳ್ಳಬೇಕು. ಉರಿಯುವ ಬೆಂಕಿಯಲ್ಲಿ ತಲೆಕೆಳಗಾಗಿ ಮೂರಾವರ್ತಿ ಉರುಳಿ ಬಿದ್ದು ತನ್ನ ದೇಹವನ್ನು ತಾನಾಗಿಯೇ ನೀಗಿಸಬೇಕು. ಅಥವಾ ಯಾವುದಾದರೂ ಒಂದು ವೇದವನ್ನು ಜಪಿಸುತ್ತಾ 300 ಯೋಜನಗಳ ದೂರದವರೆಗೆ ಸುಮ್ಮನೆ ಯಾತ್ರಿಕನಾಗಿ ಹೋಗುತ್ತಿರಬೇಕು. ಅಥವಾ ತನ್ನ ಸರ್ವಸ್ವವನ್ನು ವೇದವಿತ್ತುಗಳಾದ ಬ್ರಾಹ್ಮಣರಿಗೆ ದಾನ ಮಾಡಿ ಬಿಡಬೇಕು. ಹಾಗಿಲ್ಲವೇ ಒಂದು ಕುಟುಂಬಕ್ಕೆ ಸಾಕಾಗುವಷ್ಟು ಧನವನ್ನು ಸರ್ವೋಪಕರಣಗಳಿಂದೊಡಗೂಡಿದ ಮನೆಯನ್ನು ಬ್ರಾಹ್ಮಣನಿಗೆ ದಾನ ಮಾಡಿ ಮುಂದೆ ಗೋಬ್ರಾಹ್ಮಣರನ್ನು ಭಕ್ತಿಯಿಂದ ಕಾಪಾಡುತ್ತಾ ಬಂದರು ಬ್ರಹ್ಮಹತ್ಯಾ ಪಾಪಕ್ಕೆ ನಿವೃತ್ತಿಯುಂಟು. 6-7 ವರ್ಷ ಕಾಲದವರೆಗೆ ಎಡಬಿಡದೆ ಕೃಚ್ಛ್ರವೆಂಬ ವ್ರತವನ್ನು ನಡೆಸಿದರು ಬ್ರಹ್ಮಹತ್ಯಾ ಪಾಪಕ್ಕೆ ನಿವೃತ್ತಿಯುಂಟಾಗುವುದು. ಕೃಚ್ಛ್ರ ವ್ರತಕ್ಕೆ ಅನುಸಾರವಾಗಿ ಭುಜಿಸುತ್ತಾ ಎಂದರೆ 3 ದಿನಗಳು ಬೆಳಿಗ್ಗೆ, ಆಮೇಲೆ 3 ದಿನಗಳು ಸಂಜೆಗೆ, ಅದರಿಂದಾಚೆಗೆ 3 ದಿನಗಳು ದೈವಿಕವಾಗಿ ಸಿಕ್ಕಿದುದನ್ನು ಮಾತ್ರ ತಿನ್ನುವುದು, ಆಮೇಲೆ 3 ದಿನಗಳು ಉಪವಾಸವಿರುವುದು. ಈ ರೀತಿಯಾಗಿ 6 ವರ್ಷಗಳು ಎಡಬಿಡದೆ ಇದೇ ನಿಯಮವನ್ನು ನಡೆಸಿದರು ಬ್ರಹ್ಮಹತ್ಯೆಯಿಂದ ಶುದ್ಧನಾಗುವನು. ಇದೇ ನಿಯಮವನ್ನು 3 ದಿನಗಳ ಆವೃತ್ತಿಗೆ ಬದಲಾಗಿ 7-7 ದಿನಗಳ ಆವೃತ್ತಿಯನ್ನಿಟ್ಟುಕೊಂಡು ಅನುಷ್ಠಿಸಿದವನು 3 ವರ್ಷಗಳಲ್ಲಿ ಶುದ್ಧನಾಗುವನು. ಅಂದರೆ ತಿಂಗಳನ್ನು 4 ಭಾಗವಾಗಿ ಮಾಡಿಕೊಂಡು ಆ 4 ವಿಭಾಗಗಳಲ್ಲಿ ಮೇಲೆ ಹೇಳಿದ 4 ನಿಯಮಗಳನ್ನು ಕ್ರಮವಾಗಿ ನಡೆಸಿದವನಿಗೆ 3 ವರ್ಷಗಳ ವ್ರತವೇ ಸಾಕಾಗುತ್ತದೆ. ತಿಂಗಳಿಗೊಮ್ಮೆ ಮಾತ್ರ ಭುಜಿಸತಕ್ಕವನು ಒಂದೇ ವರ್ಷದಲ್ಲಿ ಪವಿತ್ರನಾಗುವನು. ನಿರಾಹಾರ ವ್ರತವನ್ನೇ ದೃಢವಾಗಿ ಹಿಡಿದವನು ಇನ್ನೂ ಶೀಘ್ರ ಕಾಲದಲ್ಲಿಯೇ ಪಾಪ ವಿಮುಕ್ತನಾಗುವನು. ಅಶ್ವಮೇಧ ಯಾಗದಿಂದಲೂ ಈ ಪಾಪವು ನೀಗುವುದು. ಅಶ್ವಮೇಧವನ್ನು ನಡೆಸಿ ಅವಭೃತ ಸ್ನಾನ ಮಾಡಿದವನು ಇಂತಹ ಎಲ್ಲ ಘೋರ ಪಾಪಗಳಿಂದ ಮುಕ್ತರಾಗುವರು ಎಂಬುದನ್ನು ವೇದದಲ್ಲೇ ಹೇಳಲ್ಪಟ್ಟ ಮುಖ್ಯ ವಿಷಯವು. ಮತ್ತು ಒಬ್ಬ ಬ್ರಾಹ್ಮಣನ ಪ್ರಯೋಜನಕ್ಕಾಗಿ ಯುದ್ಧದಲ್ಲಿ ಹೊಡೆದಾಡಿ ಸತ್ತರು, ಲಕ್ಷ ಗೋವುಗಳನ್ನಾಗಲಿ ಹಾಲು ಕರೆಯುವ 25,000 ಕಪಿಲಗಳನ್ನಾಗಲಿ ದಾನ ಮಾಡಿದರು ಅಂತಹ ಬ್ರಹ್ಮಹತ್ಯೆಯಿಂದ ಶುದ್ಧನಾಗುವನು. ಅಥವಾ ಹಾಲು ಕೊಡತಕ್ಕ ಸಹಸ್ರ ಗೋವುಗಳನ್ನು ಕರುಗಳ ಸಹಿತವಾಗಿ ದರಿದ್ರರಾದ ಸಾಧುಗಳಿಗೆ ದಾನ ಮಾಡಿದರು ಆ ಬ್ರಹ್ಮಹತ್ಯೆಯಿಂದ ಮುಕ್ತನಾಗುವನು. ಕಾಂಭೋಜ ದೇಶದಲ್ಲಿ ಹುಟ್ಟಿದ ಉತ್ತಮ ಜಾತಿಯ 100 ಕುದುರೆಗಳನ್ನು ವ್ರತನಿಷ್ಠರಾದ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದಲೂ ಪವಿತ್ರನಾಗುವನು. ಕೊನೆಗೆ ಒಬ್ಬ ಶ್ರೋತ್ರಿಯನಿಗಾದರೂ ಅವನ ಕೋರಿಕೆಯನ್ನು ಪೂರ್ಣವಾಗಿ ಸಲ್ಲಿಸಿದವನು ಪಾಪ ವಿಮುಕ್ತನಾಗುವನು. ಆದರೆ ತಾನು ಮಾಡಿದ ಉಪಕಾರವನ್ನು ಹೊರಗೆ ಹೇಳಿಕೊಳ್ಳದಿದ್ದಾಗಲೇ ಅವನಿಗೆ ಶುದ್ಧಿಯುಂಟು. ಒಂದಾವರ್ತಿ ಮದ್ಯವನ್ನು ಪಾನ ಮಾಡಿದರು ಅದೇ ಮದ್ಯವನ್ನು ತಿರುಗಿ ಬೆಂಕಿಯಂತೆ ಕೆಂಪಗೆ ಕಾಯಿಸಿ ಕುಡಿದರೆ ಮಾತ್ರ ಅವನಿಗೆ ಇಹಪರಗಳೆರಡರಲ್ಲಿಯೂ ಶುದ್ಧಿಯುಂಟು. ನಿರ್ಜಲ ಪ್ರದೇಶದಲ್ಲಿ ಬೆಟ್ಟದ ಶಿಖರದಿಂದ ಕೆಳಗೆ ಬೀಳುವುದು, ಅಗ್ನಿಯಲ್ಲಿ ಪ್ರವೇಶಿಸುವುದು, ಮಹಾಪ್ರಸ್ಥಾನವನ್ನು ಅನುಷ್ಠಿಸುವುದು. ಇಲ್ಲಿ ಮಹಾಪ್ರಸ್ಥಾನವೆಂದರೆ ಪ್ರಾಣತ್ಯಾಗಕ್ಕಾಗಿ ಉತ್ತರಾಭಿಮುಖವಾಗಿ ಹೊರಟು ಹಿಮಾಲಯವನ್ನೇರುವುದು. ಹೀಗೆ ಮಹಾಪ್ರಸ್ಥಾನವನ್ನು ಅನುಷ್ಠಿಸುವುದು. ಈ ವಿಧಾನಗಳಿಂದ ದೇಹತ್ಯಾಗ ಮಾಡಿದವನಿಗೆ ಸಮಸ್ತ ಪಾಪಗಳಿಂದಲೂ ಮುಕ್ತಿಯುಂಟು. ಮದ್ಯಪಾನ ಮಾಡಿದ ಬ್ರಾಹ್ಮಣನು ಬೃಹಸ್ಪತಿ ಸ್ತವವೆಂಬ ಯಾಗವನ್ನು ಮಾಡಿದರೆ ಪಾಪ ವಿಮುಕ್ತನಾಗಿ ಬ್ರಾಹ್ಮಣ ಗೋಷ್ಠಿಯಲ್ಲಿ ಅಂದರೆ ಬ್ರಹ್ಮಲೋಕದಲ್ಲಿ ಸೇರಲು ಅರ್ಹನಾಗುವನೆಂದು ವೇದವು ಹೇಳುವುದು. ಅಥವಾ ಮದ್ಯಪಾನ ಮಾಡಿದ ಬ್ರಾಹ್ಮಣನು ಮನಃಕಾಲುಷ್ಯವಿಲ್ಲದೆ ಭೂದಾನ ಮಾಡಿ ತಿರುಗಿ ಆ ಪಾಪಕೃತ್ಯಕ್ಕೆ ಹೋಗದೆ ದೃಢ ಮನಸ್ಕನಾಗಿದ್ದರೆ ಆ ದೋಷದಿಂದ ಬಿಡುಗಡೆ ಹೊಂದಬಹುದು. ಗುರುಪತ್ನಿಯರೊಡನೆ ಸೇರಿದವನು ಕೆಂಪಗೆ ಕಾಯಿಸಿದ ಕಬ್ಬಿಣದ ಹಲಗೆಯ ಮೇಲೆ ಮಲಗಬೇಕು. ಅಥವಾ ತನ್ನ ಪುರುಷ ಲಿಂಗವನ್ನು ಕುಯ್ದು ಹಾಕಿಸಿ ಆಕಾಶವನ್ನೇ ದೃಷ್ಟಿಸುತ್ತಾ ಊರನ್ನು ಬಿಟ್ಟು ಹೋಗಬೇಕು. ದೇಹತ್ಯಾಗದಿಂದ ಅನೇಕ ಪಾಪಗಳಿಗೆ ಮುಕ್ತಿಯುಂಟು. ಇಂತಹ ಅಕೃತ್ಯದಲ್ಲಿ ಪ್ರವರ್ತಿಸಿದ ಸ್ತ್ರೀಯರು ಒಂದು ಸಂವತ್ಸರದವರೆಗೆ ಆಹಾರ ವಿಹಾರಾದಿಗಳನ್ನೆಲ್ಲ ತೊರೆದು ನಿಯಮದಿಂದಿದ್ದರೆ ಆ ಪಾಪದಿಂದ ಮುಕ್ತರಾಗುವರು. ಮಹಾವ್ರತವನ್ನು ನಡೆಸುವುದು ಎಂದರೆ ಒಂದು ತಿಂಗಳವರೆಗೆ ನೀರು ಕುಡಿಯದಿರುವುದು, ತನ್ನ ಸರ್ವಸ್ವವನ್ನು ದಾನ ಮಾಡಿಬಿಡುವುದು, ಗುರುವಿಗಾಗಿ ಯುದ್ಧದಲ್ಲಿ ತನ್ನ ಪ್ರಾಣವನ್ನೊಪ್ಪಿಸುವುದು, ಇವೆಲ್ಲ ಪಾಪಗಳಿಂದ ಮುಕ್ತನನ್ನಾಗಿ ಮಾಡುವುದು. ಗುರುವಿನಲ್ಲಿ ಸುಳ್ಳಾಡಿ ನಡೆದವನು, ಗುರುವನ್ನು ವಿರೋಧಿಸಿದವನು ಆಮೇಲೆ ಆ ಗುರುವಿನ ಮನಸ್ಸಿಗೆ ಪ್ರಿಯವಾಗಿ ವರ್ತಿಸುತ್ತಾ ಬಂದರೆ ಆ ಪಾಪದಿಂದ ಮುಕ್ತನಾಗುವನು. ಬ್ರಹ್ಮಚರ್ಯ ವ್ರತಕ್ಕೆ ತಪ್ಪಿ ನಡೆದವನು ಬ್ರಹ್ಮಹತ್ಯೆಗೆ ವಿಧಿಸಲ್ಪಟ್ಟ ಪ್ರಾಯಶ್ಚಿತ್ತಗಳನ್ನೇ ಮಾಡಿಸಿಕೊಳ್ಳಬೇಕು. ಅಥವಾ ಅಂತಹ ವ್ರತಭ್ರಷ್ಟನು ಗೋಚರ್ಮವನ್ನು ಹೊದೆದು 6 ತಿಂಗಳ ಕಾಲದವರೆಗೆ ಕೃಚ್ಛ್ರ ವ್ರತವನ್ನು ನಡೆಸಿದರೆ ಪಾಪದಿಂದ ಶುದ್ಧನಾಗುವನು. ಪರಸ್ತ್ರೀಯರನ್ನು ಸಂಗಮಿಸಿದವನು, ಪರರ ಸ್ವತ್ತನ್ನು ಅಪಹರಿಸಿದವನು ಒಂದು ಸಂವತ್ಸರದವರೆಗೆ ಕಷ್ಟ ವ್ರತವನ್ನು ಆಚರಿಸಿದರೆ ಪಾಪ ವಿಮುಕ್ತನಾಗುವನು. ಪರಧನವನ್ನು ಅಪಹರಿಸಿದವನು ತಾನು ಅಪಹರಿಸಿದ ಧನವಷ್ಟನ್ನು ತಿರುಗಿ ಅವನಿಗೆ ಸಲ್ಲಿಸಿಬಿಟ್ಟು ಆಮೇಲೆ ವ್ರತಾಚರಣೆಯಿಂದ ಪಾಪ ವಿಮುಕ್ತನಾಗುವನು.
ಪರಿವಿತ್ತಿ ಪರಿವೇತ್ತರಿಬ್ಬರು ಅಂದರೆ ಇಲ್ಲಿ ತಮ್ಮನಿಗೆ ವಿವಾಹವಾಗಿದ್ದರೂ ವಿವಾಹವಿಲ್ಲದ ಅಣ್ಣನು ಪರಿವಿತ್ತಿ ಎನಿಸಿಕೊಳ್ಳುತ್ತಾನೆ. ಅಣ್ಣನಿಗೆ ವಿವಾಹವಿಲ್ಲದಿದ್ದಾಗ ಮದುವೆ ಮಾಡಿಕೊಂಡ ತಮ್ಮನು ಪರಿವೇತ್ತ ಎನಿಸಿಕೊಳ್ಳುತ್ತಾನೆ. ಈ ರೀತಿಯಾಗಿ ಪರಿವಿತ್ತಿ ಪರಿವೇತ್ತರಿಬ್ಬರು ಜ್ಯೇಷ್ಠನಿಗೆ ವಿವಾಹವು ನಡೆದ ಮೇಲೆ 12 ರಾತ್ರಿಗಳ ಕೃಚ್ಛ್ರ ವ್ರತವನ್ನು ಅನುಷ್ಠಿಸುವುದರಿಂದ ಪಾಪ ವಿಮುಕ್ತರಾಗುವರು. ಅಲ್ಲದೆ ಕನಿಷ್ಠನು ಪಿತೃಗಳನ್ನು ಉದ್ಧರಿಸಬೇಕಾದರೆ ತಿರುಗಿ ಬೇರೆ ಕನ್ಯೆಯನ್ನೇ ವಿವಾಹವಾಗಬೇಕು. ಹೀಗೆ ಪುನರ್ವಿವಾಹವಾಗುವುದರಿಂದ ಆ ಮೊದಲಿನ ಹೆಂಡತಿಗೂ ದೋಷವು ತಪ್ಪುವುದು. ಆ ದ್ವಿತೀಯ ವಿವಾಹದಿಂದ ಪುರುಷನಿಗೇನು ದೋಷವಿಲ್ಲ. ಸ್ತ್ರೀಯರು ಮಹಾಪಾತಕವನ್ನು ನಡೆಸಿದಾಗ 4 ಮಾಸಗಳ ಉಪವಾಸ ವ್ರತವನ್ನು ಮಾಡಿದರೆ ಶುದ್ಧಿಯನ್ನು ಹೊಂದುವರೆಂದು ಧರ್ಮಜ್ಞರ ಮತವು. ಸ್ತ್ರೀಯರು ದೋಷಿಗಳೆಂದು ಸಂದೇಹವುಂಟಾದಾಗ ಪ್ರಾಜ್ಞನು ಅವರೊಡನೆ ಸಂಗಮಿಸುವುದು ಅನುಚಿತವು. ಪಾತ್ರವು ಬೂದಿಯಿಂದ ಶುದ್ಧವಾಗುವಂತೆ ಸ್ತ್ರೀಯರಿಗೆ ರಜಸ್ಸಿನಿಂದ ಶುದ್ಧಿಯುಂಟು. ಕಂಚಿನ ಪಾತ್ರಗಳನ್ನು ಶೂದ್ರನು ಬಾಯಿಂದ ಕಚ್ಚಿ ಕುಡಿದರು, ಪಶುಗಳು ಮೂಸಿದರು, ಬಾಯಿಂದ ಉಗುಳಿದ ಎಂಜಲಿಂದ ಅಶುದ್ಧವಾದರು ಅವುಗಳನ್ನು ಪಂಚಗವ್ಯಗಳಿಂದ ಎಂದರೆ ಹಾಲು, ಮೊಸರು, ತುಪ್ಪ, ಗಂಜಲ, ಸಗಣಿ ಎಂಬ 5 ವಸ್ತುಗಳಿಂದ ಶುದ್ಧ ಮಾಡಬೇಕು. ಮತ್ತು ಮಣ್ಣು, ನೀರು, ಬೂದಿ, ಹುಣಸೆಹಣ್ಣು, ಬೆಂಕಿ ಇವೈದರಿಂದಲೂ ತಿರುಗಿ ಶುದ್ಧ ಮಾಡಬೇಕು. ಲೋಹ ಪಾತ್ರೆಗಳಿಗೆ ಈ 10 ವಸ್ತುಗಳಿಂದ ಶುದ್ಧಿಯುಂಟು. ಈ ಶುದ್ಧಿ ಕಾರ್ಯವು ಬ್ರಾಹ್ಮಣನಿಗೆ ಪೂರ್ಣವಾಗಿಯೂ, ಕ್ಷತ್ರಿಯನಿಗೆ ಅರ್ಧ ಪಾಲು ಕಡಿಮೆಯಾಗಿಯೂ, ವೈಶ್ಯ ಶೂದ್ರರಿಗೆ ಅದಕ್ಕಿಂತಲೂ ಅರ್ಧ ಪಾಲು ಕಡಿಮೆಯಾಗಿಯೂ ಎಂದರೆ ಕಾಲು ಭಾಗವು ಮಾತ್ರ ವಿಧಿಸಲ್ಪಟ್ಟಿದೆ. ಈ 4 ವರ್ಣದವರಿಗೆ ವಿಧಿಸಿರುವ ಶುದ್ಧಿಯಿಂದಲೇ ಅವರಲ್ಲಿರುವ ಶುದ್ಧಾಶುದ್ಧತೆಯ ಗುರು ಲಾಘವಗಳನ್ನು ತಿಳಿಯಬಹುದು. ಈ ಗುರು ಲಾಘವಗಳನ್ನು ತಿಳಿದು ಅದಕ್ಕೆ ತಕ್ಕಂತೆ ಪ್ರಾಯಶ್ಚಿತ್ತಗಳನ್ನು ನಡೆಸಿಕೊಳ್ಳಬೇಕು. ಪಶು ಪಕ್ಷಿಗಳನ್ನು ಕೊಲ್ಲುವುದು, ಬೆಳೆಯುತ್ತಿರುವ ಅನೇಕ ಮಹಾವೃಕ್ಷಗಳನ್ನು ಕಡಿದು ಹಾಕುತ್ತಿರುವುದು, ಇಂತಹ ಪಾಪಕೃತ್ಯಗಳನ್ನು ಮಾಡಿದವನು ತನ್ನ ಪಾಪವನ್ನು ಮುಚ್ಚಿಡದೆ ಹೇಳಿಕೊಳ್ಳುತ್ತಾ 3 ರಾತ್ರಿಗಳವರೆಗೆ ವಾಯುಭಕ್ಷಕನಾಗಿರಬೇಕು. ಸೇರಬಾರದ ಸ್ತ್ರೀಯನ್ನು ಸೇರಿದರೆ ಆ ದೋಷ ಪ್ರಾಯಶ್ಚಿತ್ತಕ್ಕಾಗಿ 6 ತಿಂಗಳವರೆಗೆ ಒದ್ದೆಯ ಬಟ್ಟೆಯನ್ನುಟ್ಟು ಬೂದಿಯ ಮೇಲೆ ಮಲಗಿರಬೇಕು. ಓ ಧರ್ಮರಾಜ, ಹೀಗೆಯೇ ಎಲ್ಲ ಅಕಾರ್ಯಗಳಿಗೂ ಬ್ರಹ್ಮನು ಹೇಳಿದ ವಿಧಿಗಳನ್ನು ಅನುಸರಿಸಿಯೂ ದೃಷ್ಟಾಂತಗಳನ್ನು ವೇದಗಳನ್ನು ಆಯಾ ಕಾರಣಗಳನ್ನು ಅನುಸರಿಸಿಯೂ ಪ್ರಾಯಶ್ಚಿತ್ತಗಳುಂಟು. ಬ್ರಾಹ್ಮಣನು ಶುಚಿಯಾದ ಪ್ರದೇಶದಲ್ಲಿ ಗಾಯತ್ರಿಯನ್ನು ಜಪಿಸುತ್ತಾ ಮಿತಾಹಾರನಾಗಿ ಹಿಂಸಾ ಕಾರ್ಯಗಳನ್ನು ಬಿಟ್ಟು ಮಿತಭಾಷಿಯಾಗಿದ್ದರೆ ಆಗ ಎಲ್ಲ ಪಾಪಗಳಿಂದಲೂ ಮುಕ್ತನಾಗುವನು. ಅಂತಹ ಬ್ರಾಹ್ಮಣನು ರಾತ್ರಿ ಹಗಲು 2 ಹೊತ್ತು ಬಯಲಿನಲ್ಲಿಯೇ ಇರಬೇಕು. ರಾತ್ರಿಯು ಬಯಲಿನಲ್ಲಿಯೇ ಮಲಗಬೇಕು. ಹಗಲು 3 ವೇಳೆ, ರಾತ್ರಿ 3 ವೇಳೆ ಉಟ್ಟ ಬಟ್ಟೆಯೊಡನೆ ನೀರಿನಲ್ಲಿಳಿದು ಸ್ನಾನ ಮಾಡಬೇಕು. ಈ ನಿಯಮ ಕಾಲದಲ್ಲಿ ಸ್ತ್ರೀ, ಶೂದ್ರ, ಪತಿತರೊಡನೆ ಮಾತನಾಡದೆ ಕಠಿಣ ನಿಯಮದಿಂದಿರಬೇಕು. ಇದರಿಂದ ಬ್ರಾಹ್ಮಣನು ತನಗೂ ತಿಳಿಯದೆ ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತನಾಗುವನು.
ಮನುಷ್ಯನು ನಡೆಸತಕ್ಕ ಪುಣ್ಯ ಪಾಪ ಕರ್ಮಗಳಿಗೆ ಭೂತಗಳೆಲ್ಲ ಸಾಕ್ಷಿಯಾಗಿರುವವು. ಆ ಕರ್ಮಗಳ ಫಲವನ್ನು ಅವನು ತನ್ನ ದೇಹಾವಸಾರದಲ್ಲಿ ಹೊಂದುವನು. ಈ ಪುಣ್ಯ ಪಾಪ ಕರ್ಮಗಳಲ್ಲಿ ಯಾವುದು ಪ್ರಬಲಿಸಿರುವುದೋ ಅದರ ಫಲವನ್ನೇ ಅವನು ಅನುಭವಿಸಬೇಕಾಗುವುದು. ಆದುದರಿಂದ ಮನುಷ್ಯನು ಸ್ನಾನ, ತಪಸ್ಸು, ಸತ್ಕರ್ಮಗಳೆಂಬುವುಗಳಿಂದ ಪುಣ್ಯ ಫಲವನ್ನು, ಅಶುಭ ಕರ್ಮಗಳಿಂದ ಪಾಪ ಫಲವನ್ನು ಗಳಿಸುವನು. ಇದಕ್ಕಾಗಿ ಆದಷ್ಟು ಮಟ್ಟಿಗೆ ಪಾಪವನ್ನು ದೂರ ಮಾಡಿ ಪುಣ್ಯ ಕಾರ್ಯವನ್ನೇ ನಡೆಸಬೇಕು. ಪಾಪ ನಿವೃತ್ತಿಗಾಗಿ ದಾನ ಮಾಡಿದರೂ ಅನೇಕ ಪಾಪಗಳಿಂದ ಮುಕ್ತನಾಗುವನು. ಓ ಮಹಾರಾಜ, ಕೆಲವು ಪಾಪಗಳಿಗೆ ಮಾತ್ರ ನಾನು ಪ್ರಾಯಶ್ಚಿತ್ತವನ್ನು ಹೇಳಿದೆನು. ಮಹಾಪಾತಕಗಳಿಗೆ ಹೊರತು ಬೇರೆ ಪಾಪಗಳಿಗೆಲ್ಲ ಪ್ರಾಯಶ್ಚಿತ್ತವು ವಿಧಿಸಲ್ಪಟ್ಟಿದೆ. ಭಕ್ಷ್ಯಾಭಕ್ಷ್ಯಗಳು, ವಾಚ್ಯಾವಾಚ್ಯಗಳು ಎಂಬಿವೆ ಮೊದಲಾದ ಪಾಪಗಳಲ್ಲಿಯೂ ಎರಡು ವಿಧವುಂಟು. ತಿಳಿಯದೆ ಮಾಡಿದುದೊಂದು, ತಿಳಿದು ಮಾಡುವುದೊಂದು. ತಿಳಿದು ಮಾಡಿದ ಪಾಪವು ಪ್ರಬಲವಾದುದು. ತಿಳಿಯದೆ ನಡೆಸಿದ ಪಾಪದಲ್ಲಿ ದೋಷವು ಕಡಿಮೆ. ಇವೆರಡನ್ನು ಪ್ರಾಯಶ್ಚಿತ್ತ ವಿಧಿಗಳಿಂದ ನೀಗಿಸುವುದೇನು ಅಸಾಧ್ಯವಲ್ಲ. ಆದರೆ ಈ ಪ್ರಾಯಶ್ಚಿತ್ತವೆಂಬುದು ಶಾಸ್ತ್ರದಲ್ಲಿ ನಂಬಿಕೆಯುಳ್ಳ ಆಸ್ತಿಕರಿಗೆ ಹೊರತು ನಾಸ್ತಿಕರಿಗೂ, ಶಾಸ್ತ್ರದಲ್ಲಿ ವಿಶ್ವಾಸವಿಲ್ಲದವರಿಗೂ, ಡಂಭ ದ್ವೇಷಗಳನ್ನೇ ಮುಖ್ಯವಾಗಿಟ್ಟುಕೊಂಡಿರತಕ್ಕವರಿಗೂ ಫಲಕಾರಿಗಳಾಗವು. ಅವರಿಗಾಗಿ ಈ ಪ್ರಾಯಶ್ಚಿತ್ತಗಳು ವಿಧಿಸಲ್ಪಟ್ಟವುಗಳು ಅಲ್ಲ. ಇಹಪರಗಳಲ್ಲಿ ಕ್ಷೇಮವನ್ನು ಬಯಸುವವನು ಶಿಷ್ಟಾಚಾರವನ್ನು, ಧರ್ಮವನ್ನು, ದೈವವನ್ನು ಯಾವಾಗಲೂ ನಂಬಿರಬೇಕು. ಓ ಮಹಾರಾಜ, ಅಂತಹವನು ಮೇಲೆ ಹೇಳಿದ ಕಾರಣಗಳಿಂದ ಪಾಪ ವಿಮುಕ್ತನಾಗುವನು. ಓ ಧರ್ಮಪುತ್ರ, ಈಗ ನೀನು ನಿನ್ನ ಪ್ರಾಣಗಳನ್ನು ರಕ್ಷಿಸುವುದಕ್ಕಾಗಿಯೋ ಇಲ್ಲವೇ ಕ್ಷತ್ರಿಯ ಧರ್ಮವನ್ನು ಅನುಸರಿಸಿಯೋ ನಿನ್ನ ವೈರಿಗಳನ್ನು ಕೊಂದುದಾಯಿತು. ನಾನು ಇದುವರೆಗೆ ಹೇಳಿದ ಕಾರಣಗಳಿಂದಲೇ ನಿನಗೆ ಆ ವಧಕಾರ್ಯದಿಂದ ಉಂಟಾದ ಪಾಪಕ್ಕೆ ಪ್ರಸಕ್ತಿಯೇ ಇರುವುದಿಲ್ಲ. ಅದಕ್ಕಾಗಿ ನೀನು ಪ್ರಾಯಶ್ಚಿತ್ತವನ್ನು ಮಾಡಬೇಕಾದುದಿಲ್ಲ. ಹಾಗಿದ್ದರೂ ನಿನಗಿರುವ ಸಹಜವಾದ ಕರುಣಾ ಸ್ವಭಾವದಿಂದ ನೀನು ದೋಷಿ ಎಂದು ಸಂದೇಹ ಪಡುತ್ತಿರುವ ಪಕ್ಷದಲ್ಲಿ ಅದಕ್ಕಾಗಿ ಪ್ರಾಯಶ್ಚಿತ್ತವನ್ನು ನಡೆಸಿಕೊಳ್ಳುವವನಾಗು. ಅದನ್ನು ಬಿಟ್ಟು ಸಲ್ಲದ ದುಃಖವನ್ನು ಕಾರಣವಾಗಿಟ್ಟುಕೊಂಡು ಪ್ರಾಣತ್ಯಾಗಕ್ಕೆ ಯತ್ನಿಸುವುದು ನಿನಗೆ ಯೋಗ್ಯವಲ್ಲ. ಇವೆಲ್ಲ ಅನಾರ್ಯರಿಗೆ ಯೋಗ್ಯವಾದುದು ಎಂದನು. ಓ ಜನಮೇಜಯ ರಾಜ, ವ್ಯಾಸಮುನಿಯು ಹೇಳಿದ ಈ ಉಪದೇಶಗಳನ್ನೆಲ್ಲ ಧರ್ಮರಾಜನು ಕೇಳುತ್ತಿದ್ದು ಆಮೇಲೆ ಒಂದು ಮುಹೂರ್ತ ಕಾಲದವರೆಗೆ ತನ್ನಲ್ಲಿ ತಾನೇ ಯೋಚಿಸಿ ತಿರುಗಿ ಪ್ರಶ್ನೆ ಮಾಡುವನು. ಇದು 34ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.